ನಮಸ್ತೆ ಎಲ್ಲರಿಗೂ, Asha's kitchen ಗೆ ಸ್ವಾಗತ. ನಾನು ಈಗ ತಂಗಳನ್ನದಿಂದ ದೋಸೆಯನ್ನು ಮಾಡ್ತಿದ್ದೀನಿ. ಕುಚಲಕ್ಕಿ ಅನ್ನ ಸ್ವಲ್ಪ ಉಳಿದಿತ್ತು, ನಾನಿಲ್ಲಿ ಕುಚಲಕ್ಕಿಯನ್ನೇ ಅನ್ನದಲ್ಲಿಯೇ ಮಾಡ್ತಿದ್ದೀನಿ. ವೈಟ್ ರೈಸ್ನಲ್ಲಿ ಕೂಡ ದೋಸೆಯನ್ನು ಮಾಡಬಹುದು. ದೋಸೆಯನ್ನು ಮಾಡಲು ನಾನಿಲ್ಲಿ ಅನ್ನವನ್ನು ತಗೊಂಡಿದ್ದೇನೆ. ಇದು ತಂಗಳನ್ನ. ಒಂದು ಸಲ ನೀರನ್ನು ಹಾಕಿ ತೊಳೆಯಬೇಕು. ಇದೇ ಅರ್ಧದಷ್ಟು ಅನ್ನದ ಅರ್ಧದಷ್ಟು ರವೆ ಅಥವಾ ಮುಕ್ಕಾಲು ಭಾಗದಷ್ಟು ರವೆ ತಗೊಳ್ಬೇಕು. ರವೆಯ ಕಾಲು ಭಾಗದಷ್ಟು ತೆಂಗಿನ ತುರಿಯನ್ನು ತಗೊಳ್ಬೇಕು. ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು. ಇದನ್ನು ಮಿಕ್ಸಿಗೆ ಹಾಕಿ ಸಣ್ಣಗೆ ಗ್ರೈಂಡ್ ಮಾಡಿಕೊಳ್ಬೇಕು. ಇಲ್ಲದಿದ್ದರೆ ಗ್ರೈಂಡರಿಗೆ ಹಾಕಿದ್ರೂ ಆಗ್ತದೆ. ದೋಸೆಯ ಬಂದವು ರೆಡಿ ಆಯಿತು ನೋಡಿ. ಈ ಥರ ಸಣ್ಣಗೆ ಆಗಬೇಕು ನೋಡಿ. ಈಗ ನಾನು ಕೈಯಲ್ಲಿ ತೋರಿಸ್ತಾ ಇದ್ದೇನೆ. ಅನ್ನದಲ್ಲಿ ಮಾಡಿರೋದಂತ ಗೊತ್ತೇ ಆಗೋದಿಲ್ಲ. ಇದಕ್ಕೆ ತೆಂಗಿನೆಣ್ಣೆ ಬೇಕಾದರೆ ಒಂದು ಸ್ಪೂನನ್ನು ಹಾಕ್ಕೊಳ್ಬೋದು. ನಾನು ಹಾಕ್ತಾ ಇಲ್ಲ, ಹಾಗೇನೆ ಮಾಡ್ತಾ ಇದ್ದೇನೆ ನೋಡಿ. ಈಗ ನಾನೊಂದು ತವ ಇಟ್ಟಿದ್ದೇನೆ ಸ್ಟವ್ ಮೇಲೆ. ಅದು ಬಿಸಿಯಾಗಲಿ, ಬಿಸಿ ಆಗ್ತಾ ಉಂಟು. ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಈಗ ಕಾವಲಿಗೆ ದೋಸೆಯನ್ನು ಹಾಕ್ತಾ ಇದ್ದೇನೆ. ದೋಸೆ ಹಾಕುವಾಗ ಅದನ್ನು ಸೌಂಟಿನಲ್ಲಿ ಸ್ಪ್ರೆಡ್ ಮಾಡಬಾರ್ದು, ನಿಧಾನಕ್ಕೆ ಮೇಲ್ಗಡೆ ಮಾತ್ರ ನಿಧಾನವಾಗಿ ಸ್ಪ್ರೆಡ್ ಮಾಡಬೇಕು ನೋಡಿ. ಈ ಥರ ಆಯಿತು. ಇದೀಗ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತೇನೆ. ಈಗ ಒಂದು ಎರಡು ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಹಾಂ, ಎರಡು ನಿಮಿಷ ಆಗಿದೆ. ಮೆಲ್ಲ ನೋಡಬೇಕು ಅದು. ಅದರ ಮೇಲ್ಗಡೆ ನೀರಿನ ಪಸೆ ಇರ್ತದೆ, ಅದು ಕೂಡ ಡ್ರೈ ಆಗಲಿಕ್ಕೆ ಒಂದು ನಿಮಿಷ ಬಿಡಬೇಕು. ಡ್ರೈ ಆಗ್ತದೆ ಅದು. ನಿಧಾನಕ್ಕೆ ಎಬ್ಬಿಸಬೇಕು ಮೇಲೆಯಿಂದ. ಏಳ್ತದೆ ದೋಸೆ ನೋಡಿ ಹೀಗೆ. ಇದನ್ನು ಕೂಡ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು. ಈಗ ಬೆಂದಿದೆ ಇದು, ತೆಗಿತಾ ಇದ್ದೇನೆ ನೋಡಿ. ನಿಧಾನಕ್ಕೆ ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳ್ಬೇಕು. ಮತ್ತು ಪುನಃ ಇನ್ನೊಂದು ದೋಸೆ ಮಾಡ್ತಾಯಿದ್ದೇನೆ ನೋಡಿ. ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ ನೋಡಿ, ಬಂದವನ್ನು ಹಾಕಿದ್ದೇನೆ. ಇನ್ನೂ ಸ್ವಲ್ಪ ಬಂದವನ್ನು ಹಾಕಿ ದೋಸೆಯನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ತಾಯಿದ್ದೇನೆ. ಅದು ಅವಸರ ಮಾಡಬಾರ್ದು ದೋಸೆ ಮಾಡುವಾಗ. ಬಂದವನ್ನೇ ನಿಧಾನ ಅಗಲ ಮಾಡಬೇಕು. ಜಾಸ್ತಿ ಇದು ಮಾಡಿದರೆ ಅದು ಮತ್ತೆ ಮುದ್ದೆ ಮುದ್ದೆ ಆಗ್ತದೆ ದೋಸೆ ನೋಡಿ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಎರಡು ನಿಮಿಷ ಬೇಯಲಿಕ್ಕೆ ಬಿಡ್ತೇನೆ ನೋಡಿ. ಈಗ ಓಪನ್ ಮಾಡ್ತಿದ್ದೇನೆ.
ಇದು ಒಂದು ನಿಮಿಷ ಹೀಗೆ ಬಿಡಬೇಕು. ಅದರ ಮೇಲೆ ನೀರಿನ ಪಸೆ ಇರ್ತದೆ, ಅದು ಡ್ರೈ ಆದಮೇಲೆ ಹೀಗೆ ಉಲ್ಟಾ ಹಾಕಬೇಕು. ಇದು ಕೂಡ ರೆಡಿ ಆಯಿತು. ಇದನ್ನು ಸಹ ನಾನು ತೆಗೆದು ಪ್ಲೇಟಿಗೆ ಹಾಕ್ತಿದ್ದೀನಿ. ಅನ್ನವನ್ನು ವೇಸ್ಟ್ ಮಾಡಿ ಬಿಸಾಡುವ ಬದಲು ಈ ಥರ ಒಂದು ಹೆಲ್ದಿ ಬ್ರೇಕ್ಫಾಸ್ಟನ್ನು ಮಾಡಿ ತಿನ್ಬೋದು. ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಈ ರೆಸಿಪಿ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಒಂದೊಳ್ಳೆ ಟೇಸ್ಟಿ ರೆಸಿಪಿದೊಂದಿಗೆ ಸಿಗ್ತೀನಿ. Okay, keep smiling. Thank you.